ನನಗನ್ಸೋ ಮಟ್ಟಿಗೆ ಮತ್ತೆ ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಬರುತ್ತಾ ಅಂತ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಏನಕ್ಕಂದರೆ ಇಷ್ಟೊಂದು ಪ್ರಾಫಿಟ್ ತಗೋತಿರೋ ಈ ಸಂಸ್ಥೆ ಸಡನ್ನಾಗಿ ಬ್ಯಾ ಬ್ಯಾನ್ ಮಾಡಿದಾಗ ಅವ್ರಿಗೂ ಕೂಡ ಎಲ್ಲೋ ಒಂಥರ ಮೆಣಸಿಕಾಯಿ ಇಟ್ಟಂಗೆ ಆಗಿರುತ್ತೆ. ಹಾಯ್, ಹಲೋ, ನಮಸ್ಕಾರ. ಸೊ ಫೈನಲಿ ಬೆಂಗಳೂರಲ್ಲಿ ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದೆ. ಹೈಕೋರ್ಟ್ನ ಏಕಪೀಠ ಸದಸ್ಯ ಇದನ್ನು ಆದೇಶ ಹೊರಡಿಸಿದೆ. ಇನ್ಮೇಲೆ ಏನಾದರೂ ಬೈಕ್ ಟ್ಯಾಕ್ಸಿ ಬೈಕ್ ಟ್ಯಾಕ್ಸಿ ಸಿಟಿಯಲ್ಲಿ ಬಳಸಿದ್ರೆ ಅದು ಕಾನೂನು ಬಾಹಿರ ಆಗಿರುತ್ತೆ, ಬಳಸಂಗಿಲ್ಲ ಅಂತ ನಿಷೇಧ ಹೇರಿದೆ. ಸೊ ಹಾಗಾಗಿ ಕೆಲವೊಂದಿಷ್ಟು ಜ ಮಾಧ್ಯಮಗಳಲ್ಲಿ ಸಾರ್ವಜನಿಕರ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ಕೆಲವೊಂದಿಷ್ಟು ಮಾಧ್ಯಮಗಳು ಮಾಡಿದ್ರು ಕಾರ್ಯಕ್ರಮನ. ಸೊ ಆಲ್ಮೋಸ್ಟ್ ಎಂಬತ್ತೈದು ಪರ್ಸೆಂಟ್ ಜನರು ಬ್ಯಾನ್ ಮಾಡಿರೋದು ಅಷ್ಟು ಸರಿ ಇಲ್ಲ. ಸೊ ಬೆಂಗಳೂರಲ್ಲಿ ಎಷ್ಟು ಟ್ರಾನ್ಸ್ಪೋರ್ಟ್ ಇದ್ರೂ ಕೂಡ ಅವಶ್ಯಕತೆ ಇದೆ ಅಂತ ಹೇಳಿದ್ರು. ಎಂಬತ್ತೈದು ಪರ್ಸೆಂಟ್ ಜನ ಇರಬೇಕಿತ್ತು, ಬ್ಯಾನ್ ಆಗಬಾರ್ದಿಂತು ಅಂತ ಹೇಳ್ತಿದ್ದಾರೆ. ಸೊ ಇದು ಆಟೋದವರಿಗೆ ಸ್ವಲ್ಪ ಬೇಜಾರಾಗ್ಬೋದು, ಬೇಜಾರು ಮಾಡ್ಕೋಬೇಡಿ, ಆಟೋದವರು ಕೂಡ ನಮ್ಮ ಕರ್ನಾಟಕದವರೇ. ಸೊ ಹಾಗಾಗಿ ಕೆಲವೊಂದಿಷ್ಟು ಅನುಕೂಲತೆಗಳು, ಕೆಲವೊಂದಿಷ್ಟು ಅನಾನುಕೂಲತೆಗಳು ಕೂಡ ಇದರಲ್ಲಿ ಎದ್ದು ಕಾಣಿಸ್ತು. ಅನುಕೂಲತೆಗಳ ಬಗ್ಗೆ ಮಾತಾಡಿದ್ರೆ, ಬೆಂಗಳೂರಂತ ದೊಡ್ಡ ಸಿಟಿಯಲ್ಲಿ ಯಾರೋ ಹಳ್ಳಿಯಿಂದ ಬರ್ತಾರೆ, ಎದೆ ಹೇಳಿದ್ರೆ ಒಂದು ಅಕ್ಷರ ಗೊತ್ತಿರಲ್ಲ ಅವ್ರಿಗೆ, ಓದೋಕ್ಕೂ ಬರಲ್ಲ. ಸೊ ಅಂಥವ್ರಿಗೆ ಮನೇಲಿ ಕುತ್ಕೊಂಡು ನಾವು ಬುಕ್ ಮಾಡಿ ಪಿಕಪ್ ಡ್ರಾಪ್ ಲೊಕೇಶನ್ ಹಾಕಿದ್ರೆ ಡೈರೆಕ್ಟ್ ನಮ್ಮ ಬಿಲ್ಡಿಂಗ್ ಮನೆ ಮುಂದೆನೇ ತಂದು ಬಿಡ್ತಾರೆ. ಸೊ ಇದು ಒಂದು ಪಾಯಿಂಟ್. ಇನ್ನು ಎಮರ್ಜೆನ್ಸಿ ಆಫೀಸ್ಗೆ ಹೋಗೋರು, ಅರ್ಜೆಂಟ್ ಇನ್ನೇನು ಹದಿನೈದು ನಿಮಿಷದಲ್ಲಿ ನಮ್ದು ಲಾಗಿನ್ ಇರುತ್ತೆ ಅಂದಾಗ ಅವಾಗ ನಾವು ಬುಕ್ ಮಾಡ್ಕೊಂಡು ಆಫೀಸ್ಗೆ ಹೋಗ್ಬೋದಾಗಿತ್ತು. ಜೊತೆಗೆ ಎಮರ್ಜೆನ್ಸಿ ಇದ್ದಾಗ ಬೆಂಗಳೂರಿನ ಮೂಲೆ ಮೂಲೆವರೆಗೂ ರ್ಯಾಪಿಡೋ ಬೈಕ್ ಅವಶ್ಯಕತೆ ಇತ್ತು. ಹಾಗೂ ಇದು ಪರಿಸರ ಸ್ನೇಹಿ, ಬೇಗ ಕೂಡ ಹೋಗ್ಬೋದು, ಟ್ರಾಫಿಕ್ಗೆ ಎಫೆಕ್ಟ್ ಆಗಲ್ಲ ಅಂತ ಕೂಡ ಕೆಲವೊಂದಿಷ್ಟು ವ್ಯಾಲಿಡ್ ಪಾಯಿಂಟ್ಗಳಿತ್ತು. ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ರು, ಸೊ ಇದರಿಂದ ಇಲ್ಲಿಗಲ್ ಆಕ್ಟಿವಿಟಿಗಳು ಕೂಡ ಮಾಡ್ತಿದ್ದಾರೆ, ಮಕ್ಕಳು ಕಾಲೇಜ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಪಾರ್ಟ್ ಟೈಮಲ್ಲಿ ಆ್ಯಪನ್ನು ಡೌನ್ಲೋಡ್ ಮಾಡಿಬಿಟ್ಟು ರ್ಯಾಪಿಡೋ ಹೊಡಿತಾ ಇದ್ದಾರೆ, ಕ್ಲಾಸ್ ಬಂಕ್ ಮಾಡಿ ಅಂತ ಹೇಳ್ತಿದ್ದಾರೆ. ಅದ್ರ ಬೆನ್ನಲ್ಲೇ ರ್ಯಾಪಿಡೋ ಬ್ಯಾನ್ ಆದ ಬೆನ್ನಲ್ಲೇ ಇನ್ನೊಂದು ಇನ್ಸಿಡೆಂಟ್ ಅಂದರೆ ಯಾವುದೋ ಯುವತಿ ಹಾಗೂ ಕ್ಯಾಪ್ಟನ್ ಜೊತೆ ಒಂದು ಕಿರಿಕ್ ಆಗಿರೋ ವಿಡಿಯೋ ವೈರಲ್ ಆಗ್ತಿದೆ. ಸೊ ಇಂಥ ಕಾರಣಕ್ಕೆ ಯುವತಿಯರಿಗೆ ಸೇಫ್ಟಿ ಇಲ್ಲ ಅಂತಾನೆ ಬ್ಯಾನ್ ಆಗಿದೆ ಅಂತ ಒಂದು ಎದ್ದು ಕಾಣ್ತಾ ಇದೆ. ಇತ್- ಇವತ್ತೇ ಅದು ಕಿರಿಕ್ ಆಗಬೇಕಾ? ಸೊ ಮೇಲ್ನೋಟಕ್ಕೆ ಹೇಳಬೇಕಾದ್ರೆ ಬ್ಯಾನ್ ಆಗಿರೋದು ಬೆಂಗಳೂರಲ್ಲಿ ಒಂಥರ, ಬೆಂಗಳೂರು ತುಂಬಾ ಸ್ಪೀಡಾಗಿ ಓಡ್ತಿರೋದೆಲ್ಲ ಗೊತ್ತಿದೆ. ಸೊ ಅಂಥವ್ರಿಗೆ ಅಂಥದ್ರಲ್ಲಿ ಬೈಕ್ ಬೈಕ್ ಇಲ್ಲದೆ ಇರೋರಿಗೆ ರ್ಯಾಪಿಡೋ ತುಂಬಾ ಅಂದ್ರೆ ತುಂಬಾ ಅವಶ್ಯಕತೆ ಇತ್ತು. ಅನಾನುಕೂಲತೆ ಬಗ್ಗೆ ಹೇಳಬೇಕಾದ್ರೆ, ದೂರದ ಲೊಕೇಶನ್ ಹೋಗ್ಬೇಕಾದ್ರೆ ಆಟೋದವರು ಸಡನ್ ಆಗಿ ಒಪ್ಕೊಳ್ಳಲ್ಲ. ಒಬ್ಬರೇ ಇದ್ರೆ ಐನೂರು ಆಗುತ್ತೆ, ಸಾವಿರ ಆಗುತ್ತೆ ಅಂತ ಹೇಳ್ತಾರೆ. ರಾತ್ರಿ ಅಂತೂ ಕೇಳಲೇ ಬಿಡಿ, ನಿಮ್ಗೆ ಗೊತ್ತಿರೋ ವಿಚಾರ. ಸೊ ಹಂಗಾಗಿ ಬೈಕ್ ಇದ್ರೆ ಅಲ್ಲಿ ಎಷ್ಟು ತೋರಿಸುತ್ತೆ ರ್ಯಾಪಿಡೋಲ್ಲಿ ಅಷ್ಟು ನಾವು ಪೇ ಮಾಡ್ತಿದ್ವಿ. ಎಮರ್ಜೆನ್ಸಿ ಇದೆ ಸರ್, ಸ್ವಲ್ಪ ಬೇಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀರಾ ಅಂದ್ರೆ ಯಾರು ಒಪ್ಪಲ್ಲ ಆಟೋ ಆಟೋದವರು. ಸೊ ಹಂಗಾಗಿ ಕೆಲವೊಂದಿಷ್ಟು ಅನುಕೂಲತೆಗಳಿದೆ, ಅನಾನುಕೂಲತೆಗಳಿದೆ. ಅನಾನುಕೂಲತೆಗಳ ಬಗ್ಗೆ ಹೇಳಬೇಕಾದ್ರೆ ಎಲ್ಲೋ ಬೋರ್ಡ್ ಇದ್ರೆ ಮಾತ್ರ ಮಾಡ್ಬೋದು. ಜೊತೆಗೆ ಆ, ಆಟೋದವರು ಸರ್ಕಾರಕ್ಕೆ ಟ್ಯಾಕ್ಸ್ ಎಲ್ಲ ಕಟ್ತಾರೆ. ಸೊ ಹಾಗಾಗಿ ನಮ್ಮ ಹೊಟ್ಟೆ ಮೇಲೆ ಹೊಡಿತಾರೆ ಅಂತ, ನಮ್ಮ ಹೊಟ್ಟೆ ಮೇಲೆ ಹೊಡೆದಂಗೆ ಇದು ಅಂತ ಆಟೋದವರು ಹೇಳ್ತಿದ್ರು. ಕೆಲವೊಂದಿಷ್ಟು ವಿಡಿಯೋಗಳು ಕೂಡ ಎಲ್ಲ ವೈರಲ್ ಆಗ್ತಿತ್ತು. ನೋಡಿ, ರ್ಯಾಪಿಡೋ ನಮ್ಮ ಇಲ್ಲಿ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಹೇಗೆ ಬುಕ್ ಮಾಡ್ಕೊಂಡು ಹುಡುಗರು ಗಂಡ ಹೆಂಡತಿ ಥರ ಕೈ ಮೇಲೆ ಕೈ, ಹೆಗಲ ಮೇಲೆ ಕೈ ಇಟ್ಟು ಹೋಗ್ತಾರೆ ಅಂತೆಲ್ಲ ವಿಡಿಯೋಗಳೆಲ್ಲ ವೈರಲ್ ಆಗ್ತಿರೋದು. ಸೊ ಹುಡುಗಿಯರ ಯುವತಿಯರ ಸೇಫ್ಟಿ ವಿಚಾರಕ್ಕೆ ನಾವು ಸರ್ಕಾರ ಎಲ್ಲ ವಿಚಾರಕ್ಕೆ ಬ್ಯಾನ್ ಮಾಡಿದೆ ಅಂತ ಹೇಳಿದೆ. ಹಾಗೂ ಈ ಒಂದು ರ್ಯಾಪಿಡೋ ಬ್ಯಾನ್ ಕೋರಿ ಯೂಬರ್ ಹಾಗೂ ರ್ಯಾಪಿಡೋ ಅವರು ಅರ್ಜಿಯನ್ನು ಇದು ರದ್ದು ಮಾಡಿ ಅಂತ ಅರ್ಜಿಯನ್ನು ಹಾಕಿದ್ರಂತೆ. ಹೈಕೋರ್ಟ್ ಇದನ್ನ ಬ್ಯಾನ್ ಆಗಲೇಬೇಕು, ಇದು ಮತ್ತೆ ನೀವು ಇದನ್ನ ಕಮರ್ಷಿಯಲ್ ರೀತಿಯಾಗಿ ತರಬೇಕಾದ್ರೆ ನೀವು ಕಾನೂನು ರೂಪಿಸ್ಬೇಕು, ಇದಕ್ಕಂತ ಆ, ಒಂದು ಕಾನೂನು ರೂಪಿಸ್ಕೊಂಡು ಬನ್ನಿ, ಆಮೇಲೆ ನೋಡೋಣ ಅಂತ ಹೈಕೋರ್ಟ್ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದೆ ಅಂತೆ. ಸೊ ಅದೆಲ್ಲ ನಾವು ಪಾಲಿಸಲೇಬೇಕು. ನನಗನ್ಸೋ ಮಟ್ಟಿಗೆ ಮತ್ತೆ ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಬರುತ್ತಾ ಅಂತ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಏನಕ್ಕಂದರೆ ಇಷ್ಟೊಂದು ಪ್ರಾಫಿಟ್ ತಗೋತಿರೋ ಈ ಸಂಸ್ಥೆ ಸಡನ್ನಾಗಿ ಬ್ಯಾ ಬ್ಯಾನ್ ಮಾಡಿದಾಗ ಅವ್ರಿಗೂ ಕೂಡ ಎಲ್ಲೋ ಒಂಥರ ಮೆಣಸಿಕಾಯಿ ಇಟ್ಟಂಗೆ ಆಗಿರುತ್ತೆ. ಸೊ ಹಂಗಾಗಿ ಇದಕ್ಕೆ ಆ, ಒಂದು ಗೈಡ್ಲೈನ್ಸ್ ಇಲ್ಲ. ಹೆಂಗೆ ನಾವು ಬುಕ್ ಮಾಡಿರೋ ನಂಬರೇ ಬೇರೆ ಆಗಿರುತ್ತೆ, ಬೇರೆ ನಂಬರೇ ಬಂದಿರುತ್ತೆ, ಡಿ ಪಿ ಎಲ್ ಬೇರೆ ಇರ್ತಾರೆ, ಬೇರೆನೇ ಬಂದಿರ್ತಾರೆ ಅಂತ ಇದೆಲ್ಲ ವ್ಯಾಲಿಡ್ ಪಾಯಿಂಟ್ಸು. ಸೊ ಹಾಗಾಗಿ ಕೆಲವೊಂದಿಷ್ಟು ಡ್ರೆಸ್ ಕೋಡು, ಗೈಡ್ಲೈನ್ಸ್ ಜೊತೆಗೆ ಮತ್ತೆ ಬೈಕ್ ಟ್ಯಾಕ್ಸಿ ಬಂದೇ ಬರುತ್ತೆ. ಇದು ಕಮರ್ಷಿಯಲ್ ಆಗಿ ಬರ್ಬೋದು. ಸರ್ಕಾರಕ್ಕೆ ಏನಾದರೂ ಸರ್ಕಾರದ ಜೊತೆಗೆ ಹೇಗೆ ಹೊಂದ್ಕೊಂಡಿದ್ದು ಮತ್ತೆ ಕಮ್ಬ್ಯಾಕ್ ಆಗುತ್ತೆ ಅಂತ ಅವರು ಡಿಸ್ಕಸ್ ಮಾಡ್ತಾರೆ ಅಂತ ಅನ್ಕೋತೆ ಅನ್ಕೋತೀನಿ. ಹಂಡ್ರೆಡ್ ಪರ್ಸೆಂಟ್ ಇದು ಸರ್ಕಾರದ ಮೇಲೆ ಒತ್ತಾಯ ಮಾಡಿದ್ರೆ, ಅವರು ಉಬರ್ ಹಾಗೂ ರ್ಯಾಪಿಡೋರು ಏನಾದರೂ ಒತ್ತಾಯ ಹೇರಿ ಕೆಲವೊಂದಿಷ್ಟು ಗೈಡ್ಲೈನ್ಸ್ ಮಾತಾಡಿ ಅವರು ಸರ್ಕಾರ ಹಾಗೂ ಅವ್ರ ಸಂಸ್ಥೆ ಮಧ್ಯೆ ಒಪ್ಪಂದ ಆಗಿ ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಕಮ್ ಬ್ಯಾಕ್ ಮಾಡೇ ಮಾಡ್ತಾರೆ. ಬೆಂಗಳೂರು ಸಿಕ್ಕಾಪಟ್ಟೆ ಫಾಸ್ಟಾಗಿ ಓಡ್ತಿರೋ ಒಂದು ಸಿಟೀಸ್ ಇದು. ತುಂಬ ಬೈಕ್ ಇಲ್ಲದೆ ಇರೋರಿಗೆ ಅನುಕೂಲ ಆಗಿತ್ತು. ಸೊ ಹಂಡ್ರೆಡ್ ಪರ್ಸೆಂಟ್ ಮತ್ತೆ ಬೈಕ್ ಟ್ಯಾಕ್ಸಿ ಬಂದೇ ಬರುತ್ತೆ. ಒಂದು ಬ್ರೇಕ್ ಅಂತ ಹೇಳ್ಬೋದು. ಪ್ರಾಪರ್ ಆಗಿ ಒಂದು ಗೈಡ್ಲೈನ್ಸ್ ಮುಖಾಂತರ ಬಂದೇ ಬರುತ್ತೆ. ನನ್ಗೆ ಕೇಳಬೇಕಾದ್ರೆ ಬ್ಯಾನ್ ಆಗಿರೋದು ತುಂಬ ಬೇಜಾರಾಗಿರೋ ವಿಷಯ. ಸೊ ಹಾಗಾಗಿ ಒಂದು ಪ್ರಾಪರ್ ಗೈಡ್ಲೈನ್ಸ್ ಮುಖಾಂತರ ಮತ್ತೆ ಕಮ್ ಬ್ಯಾಕ್ ಮಾಡಿದ್ರೆ ಎಲ್ಲರಿಗೆ ಬೆನಿಫಿಟ್ ಅಂತ ನನಗನ್ಸುತ್ತೆ. ಸೊ ರ್ಯಾಪಿಡೋ ಬ್ಯಾನ್ ಮಾಡಿರೋದು ನಿಮಗೆ ಎಷ್ಟು ಬೇಜಾರಾಗಿದೆ? ರ್ಯಾಪಿಡೋ ಬ್ಯಾನ್ ಆಗಬೇಕಾ ಅಥವಾ ಬ್ಯಾನ್ ಆಗಬಾರ್ದಿತ್ತು ಅಂತ ನಿಮ್ಗೆ ಏನು ಮನಸ್ಸಲ್ಲಿ ಓಡ್ತಿದ್ದು ಕಮೆಂಟ್ ಮಾಡಿ. ಸೊ ಯಾರೆಲ್ಲ ಮೊದಲೇ ಬಾರಿಗೆ Sharath life line YouTube channel ನೋಡ್ತಿದ್ದಾರೋ, subscribe ಮಾಡೋ ಮುಖಾಂತರ ಪ್ಲೀಸ್ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೆ ಇನ್ನೊಂದು ಕಾಂಟೆಂಟಲ್ಲಿ. ಧನ್ಯವಾದ.